ಮಕ್ಕಳೇ, ಕೋನ ಕೋನ ನಿರ್ಧಾರಕ ಇದು ಅಷ್ಟೇ, ಐದೇ ನಿಮಿಷದಲ್ಲಿ ಕಲ್ತಾಕ್ಬೋದು. ಸ್ವಲ್ಪ ಗಮನ ಇಟ್ಟು ನನ್ನ ಜೊತೆಗೆ ಬಂದರೆ ಐದು ನಿಮಿಷದಲ್ಲಿ ಈ ಪ್ರಮೇಯನ ಕಲ್ತಿ ಕಲಿತೀವಿ. ಕೋನ ಕೋನ ನಿರ್ಧಾರಕದಲ್ಲಿ ದತ್ತ ಏನು ಬರಿತೀವಿ ಅಂತ ಹೇಳಿದ್ರೆ, ಏನು ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ಇಲ್ಲಿ ಎ ಮೇಲಿರೋದು ಎ, ಇಲ್ಲಿ ಸಹ ಇರೋದು ಡಿ ಅಲ್ವಾ? ಇದನ್ನ ಡಿ ಇ ಎಫ್ ಅಂತ ತಗೊಳ್ಳಿ. ಪ್ರಜಾ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ ಕೋನ ಎ ಈಕ್ವಲ್ ಟು ಕೋನ ಡಿ ಅಲ್ವಾ? ಕೋನ ಎ ಈಕ್ವಲ್ ಟು ಕೋನ ಡಿ. ಆಮೇಲೆ ಕೆಳಗೆ ಈಚೆ ಕೆಳಗೆ ಏನಿದೆ, ಈ ಕಡೆ ನೋಡಿ ಎರಡು ಲೈನ್ ಹಾಕಿದ್ದೀನಿ. ಆಗ ಕೋನ ಬಿ ಈಕ್ವಲ್ ಟು ಈ ಕಡೆ ಎರಡು ಲೈನ್ ಯಾವ್ದಕ್ಕೆ ಹಾಕಿದ್ದೀನಿ, ಈಗ ಹಾಕಿದ್ದೀನಿ. ಸೊ ಕೋನ ಇ. ನೆಕ್ಸ್ಟು ಇಲ್ಲಿ ಮೂರು ಲೈನ್ ಹಾಕಿದ್ದೀನಿ. ಆಗ ಕೋನ ಸಿ ಈಕ್ವಲ್ ಟು ಅಲ್ಲಿ ಮೂರು ಲೈನ್ ಯಾವ್ದಕ್ಕೆ ಹಾಕಿದ್ದೀನಿ, ಕೋನ ಎಫ್. ಇದು ದತ್ತ. ದತ್ತ ಏನು, ಎರಡು ತ್ರಿಭುಜ ತಗೊಳ್ಳೋದು, ಕೋನ ಎ ಮೇಲಿರೋ ಕೋನ ಮೇಲೆ, ಎಡಗಡೆ ಇರುವ ಕೋನ ಬಿಗೆ ಇ, ಸಿಗೆ ಎಫ್. ಇಷ್ಟು ನಿಮಗೆ ಗೊತ್ತೇ ಆಯಿತು ಅಂತ ತಿಳ್ಕೊಳ್ತೀನಿ. ನೆಕ್ಸ್ಟು ಸಾಧನೀಯ. ಏನನ್ನು ಸಾಧಿಸಬೇಕು ಅಂತ ಹೇಳಿದ್ರೆ ಪ್ರಶ್ನೆ ಹೇಳಿದ್ದಾರೆ ಸಮಾನುಪಾತದಲ್ಲಿದೆ ಅಂತ ಸಾಧಿಸಿ ಅಂತ. ಆಗ ಇಲ್ಲಿ ಏನಾಗುತ್ತೆ, A B by E D ಅನ್ನು ಬರಿತೀರಿ. ಆ ಬಾಹು ದೊಡ್ಡ ತ್ರಿಭುಜದ ಬಾಹು ಡಿ, ಆಮೇಲೆ ಬಿ ಸಿ ಬೈ ಇಲ್ಲಿ ಬಿ ಸಿ, ಇದರ ಕೆಳಗೆ ಏನು ಬರಿಬೇಕು, ಇ ಎಫ್ ಸಮಾನುಪಾತದಲ್ಲಿದೆ equal to A C, A C by ಈ ಕಡೆ ಸೈಡ್ ಯಾವುದಿದೆ, ಡಿ ಎಫ್. ಇದು ಸಮ. ಆಚೆ ಈಚೆ ಬರೆದು ತೊಂದರೆ ಇಲ್ಲ ಮಕ್ಕಳೇ. ಇದು D C by D F ಇಲ್ಲಿ ಬರೆದು B C by E F ಬರೆದು ತೊಂದರೆ ಇಲ್ಲ. ಆಮೇಲೆ ಈ ಎರಡು ತ್ರಿಭುಜಗಳು ಸಮರೂಪಿಗಳಾಗಿದೆ. ತ್ರಿಭುಜ ಎ ಬಿ ಸಿ ಸಮರೂಪಿಯಾಗಿದೆ ತ್ರಿಭುಜ ಡಿ ಇ ಎಫ್ಗೆ ಅಂತ ನೀವು ಸಾಧಿಸಬೇಕು. ಇದು ಸಾಧನೀಯ. ನೆಕ್ಸ್ಟ್ ರಚನೆ. ರಚನೆ ನೋಡಿ ಮಕ್ಕಳೇ, ರಚನೆ ಬರಿಬೇಕಾದ್ರೆ ನೋಡಿ ಎ ಬಿಗೆ ಸಮ ಡಿ ಪಿ ಆಗುವಂತೆ ಎ ಬಿ ಸಮ ಡಿ ಪಿ ಹಾಗೂ ಇನ್ನೊಂದು ಯಾವ್ದು ಲೈನು ಈ ಕಡೆದು, ಇದು ಎ ಸಿ, ಎ ಸಿ ಸಮ ಈ ಕಡೆ ಲೈನ್ ಯಾವುದು ಡಿ ಕ್ಯೂ ಆಗುವಂತೆ ಯಾವ ಬಿಂದುವನ್ನು ಗುರುತಿಸಿದೀವಿ, ಪಿ ಬಿಂದುವನ್ನು. ಯಾವುದ್ರ ಮೇಲೆ, ಡಿ ಇ ಮೇಲೆ. ಪಿ ಬಿಂದುವನ್ನು ಡಿ ಇ ಮೇಲೆ, ಕ್ಯೂ ಬಿಂದುವನ್ನು ಡಿ ಎಫ್ ಮೇಲೆ ಗುರುತಿಸಿ ಏನ್ ಮಾಡಬೇಕು, ಪಿ ಕ್ಯೂ ಅನ್ನು ಸೇರಿಸಬೇಕು. ನೋಡಿ ಗಮನ ಇಟ್ಟು ನೋಡಿ, ಎ ಬಿ ಈ ಲೈನ್ ಉಂಟಲ್ಲ, ಈ ಬಾಹು ಎ ಬಿಗೆ ಯಾವ್ದು ಸಮ ಆಗಿರ್ಬೇಕು, ಡಿ ಪಿ ಸಮ ಇರುವಂತೆ ಬರ್ಕೊಳ್ಳಿ. ಈ ಕಡೆ ಎ ಸಿಗೆ ಯಾವ್ದು ಸಮ ಇರಬೇಕು, ಡಿ ಕ್ಯೂ ಸಮ ಇರುವಂತೆ. ಪಿ ಬಿಂದುವನ್ನ ಇಲ್ಲಿ ಪಿ ಬಿಂದುವನ್ನ ಯಾವ್ದ್ರ ಮೇಲೆ, ಡಿ ಇ ಮೇಲೆ, ಕ್ಯೂ ಬಿಂದುವನ್ನ ಯಾವ್ದ್ರ ಮೇಲೆ, ಡಿ ಎಫ್ ಮೇಲೆ ಗುರುತಿಸಿ ಯಾವ್ದನ್ನ ಸೇರಿಸಿ, ಪಿ ಕ್ಯೂ ಅನ್ನ ಸೇರಿಸಿ ಅಂತ ಬರೀರಿ. ನೆಕ್ಸ್ಟ್ ರಚನೆ ಆಯ್ತು. ಈಗ ಸಾಧನೆ. ಮಕ್ಕಳೇ ಸಾಧನೆ ಬರ್ಬೇಕಾದ್ರೆ ನೋಡಿ ಎಷ್ಟು ಸುಲಭ ಇದೆ ಅಂತ ಹೇಳಿದ್ರೆ ಸಾಧನೆ. ಈಗ ತ್ರಿಭುಜ, ಈ ತ್ರಿಭುಜವನ್ನು ತಗೊಳ್ಬೇಕು. ಯಾವುದು ತ್ರಿಭುಜ ಎ ಬಿ ಸಿ ಮತ್ತೆ ಮೇಲಿರುವ ತ್ರಿಭುಜ ಯಾವುದು ಡಿ ಪಿ ಕ್ಯೂ ತ್ರಿಭುಜ ಮತ್ತು ತ್ರಿಭುಜ ಡಿ ಪಿ ಕ್ಯೂ. ಓಕೆನಾ? ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಪಿ ಕ್ಯೂ ಅಲ್ಲಿ ಏನು ರಚನೆಯಲ್ಲಿ ಬರೆದಿದ್ದೀವಿ? A B equal to D P, ಅದನ್ನು ಅಲ್ಲೇ ಬರೀರಿ. A B equal to D P. ಇಲ್ಲಿ ಏನು ಬರೆದಿದ್ದೀರಾ? A C equal to D Q. ಎಲ್ಲಿಂದ ತಗೊಂಡ್ರಿ ಇದನ್ನ? ಇಲ್ಲಿ ರಚನೆಯಿಂದ ತಗೊಂಡ್ರೆ ಅದನ್ನಲ್ಲೇ ಬರ್ಕೊಳ್ಳಿ, ರಚನೆಯಿಂದ. ಆಮೇಲೆ ಇಲ್ಲಿ ದ ಕೋನ ಎ ಈಕ್ವಲ್ ಟು ಕೋನ ಡಿ. ಓಕೆ, ಇದು ಎಲ್ಲಿಂದ ತಗೊಂಡ್ರಿ? ಇದು ದತ್ತ, ದತ್ತದಿಂದ ತಗೊಂಡ್ರಿ. ನೋಡಿ, ಕೋನ ಬಾಹು ಬಾಹು ಬಾಹು. ಆಗ ನಾವು ಯಾವ ಸಿದ್ಧಾಂತ ಇಲ್ಲದೆ ಬಾ ಕೋ ಬಾ ಸಿದ್ಧಾಂತ, ಬಾಹು ಕೋನ ಬಾಹು, ಇದೆರಡು ಬಾಹುಗಳು ಒಂದು ಕೋನ ಇದೆ. ಆಗ ಬಾಕೋಬ ಸಿದ್ಧಾಂತದ ಪ್ರಕಾರ ತ್ರಿಭುಜ ಇಲ್ಲಿರೋದೇನು ಅದನ್ನು ಹಾಗೆ ಬರಿತೀರಾ. ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ ಅಂತ ಬರಿತೀರಾ. ಇಷ್ಟ ಆಯ್ತಲ್ವಾ? ಇಷ್ಟ ಆದ ತಕ್ಷಣ ನಮ್ಗೇನು ಗೊತ್ತಾಯ್ತು? ನಮಗೆ ಗೊತ್ತಾಯ್ತು ಸರ್ವಸಮ ಅಂತ ಹೇಳಿದ ತಕ್ಷಣ ಇಲ್ಲಿ ಬರಿತೀನಿ ಬಿ ಈಕ್ವಲ್ ಟು ಕೋನ ಬಿ ಈಕ್ವಲ್ ಟು ಕೋನ ಪಿ ಅಂತ ಗೊತ್ತಾಯ್ತು ಮಕ್ಕಳೇ. ಕೋನ ಬಿ ಈಕ್ವಲ್ ಟು ಕೋನ ಪಿ. ಬಟ್ ನಮಗೆ ದತ್ತದಲ್ಲಿ ನಾವು ಕೋನ ಬಿ ಈಕ್ವಲ್ ಟು ಕೋನ ಇ ಅಂತ ತಗೊಂಡಿದ್ದೀವಿ, ಅದನ್ನೇ ಬರೀರಿ, ಕೋನ ಬಿ ಈಕ್ವಲ್ ಟು ಕೋನ ಇ. ಇದನ್ನು ಬಿಟ್ಟಾಕಿ, ಇದು ಸಮ ಆಯ್ತಲ್ಲ. ಆಗ ನಮ್ಗೇನು ಬಂತು? ಕೋನ ಪಿ ಈಕ್ವಲ್ ಟು ಕೋನ ಇ ಬಂತು. ಇದು ಬರ್ ಬಂತು ಅಂತ ಹೇಳಿದ ತಕ್ಷಣ ಪಿ ಕ್ಯೂ ಏನಾಗಿದೆ ಅಂತ ಅರ್ಥ? ಪಿ ಕ್ಯೂ ಸಮಾನಾಂತರವಾಗಿದೆ ಯಾವುದಕ್ಕೆ? ಇ ಎಫ್ಗೆ. ಪಿ ಕ್ಯೂ ಸಮಾನಾಂತರವಾಗಿದೆ. ಇದು ಎಂಥ ಕೋನ? ಅನುರೂಪ ಕೋನ. ಇದನ್ನ ಏನಂತ ಹೇಳ್ತೀವಿ? ಅನುರೂಪ ಕೋನ ಅಂತ ಹೇಳ್ತೀವಿ. ಇದು ಸಮಾನಾಂತರವಾಗಿದೆ. ಈಗ ನಾವೇನ್ ಮಾಡಬೇಕು? ಪಿ ಕ್ಯೂ ಸಮಾನಾಂತರ ಇ ಎಫ್ ಅಂತ ಆದ ತಕ್ಷಣ ಡಿ ಪಿ ಮೊದಲು ಡಿ ಪಿ ಬೈ ಅನುಪಾತದಲ್ಲಿ ಬರೀರಿ, D E equal to next D Q by D F equal to P Q by E F ಅಂತ ಬರಿತೀರ ಮಕ್ಕಳೇ. ಅರ್ಥ ಆಯ್ತಲ್ವಾ? ಹೇಗೆ ಅಂತ ಗೊತ್ತಲ್ಲ? ಮೇಲಿನ ಬಾಹು, ಮೇಲಿನ ತ್ರಿಭುಜದ ಒಂದು ಬಾಹು ಮತ್ತೆ ದೊಡ್ಡ ತ್ರಿಭುಜದ ಬಾಹು. ಆಗ ಇದೆರಡು ಸಮ ಅಂತ ನಾವು ಇಲ್ಲಿ ಬರ್ದಿದ್ದೀವಿ, ಎಲ್ಲಿ ಇಲ್ಲಿ ಬರ್ದಿದ್ದೀವಿ, ಇಲ್ಲಿ ಬರ್ A B equal to D P ಅಂತ ಬರ್ದಿದ್ದೀವಿ. ಈಗ ಡಿ ಪಿ ಇದ್ದ ಜಾಗದಲ್ಲಿ ನೋಡಿ, ಇಲ್ಲಿ ಇದನ್ನ ಏನು ಬರ್ದಿದ್ರು, ಇದಿಷ್ಟು ಬರ್ದಾದ್ಮೇಲೆ ಇಲ್ಲಿ ಏನು ಸಾಧನೀಯ ಅಂತ ಬರ್ದಿದ್ದೀರಿ ಇದಿಷ್ಟು, ಅದನ್ನ ನೀವು ಕೆಳಗೆ ಬರ್ದ್ರೆ ಆಯ್ತು ಮಕ್ಕಳೇ, ಅದು ಸಾಧಿಸಿದೆ ಅಂತ ಆಯ್ತು. ಅರ್ಥ ಆಯ್ತಲ್ವಾ? ಇಷ್ಟು ಬರ್ದಾದ ನಂತರ ಕೆಳಗೆ ಇದನ್ನ ಹೇಗೆ ಡಿ ಪಿ ಅಂತ ಹೇಳಿದ್ರೆ ನೀವು ಎ ಬಿ ಅಂತ ಗೊತ್ತು, ಅದೇ ಬರುತ್ತೆ ನೋಡಿ. A B by D E equal to D Q ಅಂತ ಹೇಳಿದ್ರೆ ಏನು? ಡಿ ಕ್ಯೂ ಅಂದ್ರೆ ಎ ಸಿ, ಅದನ್ನೇ ಬರೀರಿ, A C by D F equal to P Q ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಪಿ ಕ್ಯೂ ಅಂತ ಹೇಳಿದ್ರೆ ಯಾವುದು? B C, B C by E F. ಆಚೆ ಈಚೆ ಆದ್ರೆ ತೊಂದರೆ ಇಲ್ಲ ಮಕ್ಕಳೇ. ನೋಡಿ ಇಲ್ಲಿ ಎ ಸಿ ಈ ಕಡೆ ಬರ್ದಿದ್ದೀನಿ, ಇಲ್ಲಿ ಮಧ್ಯದಲ್ಲಿ ಬಂದಿದೆ, ತೊಂದರೆ ಇಲ್ಲ, ಎಲ್ಲವೂ ಸಮ ಅಂತ. ಮತ್ತು ಏನು ತ್ರಿಭುಜ ಇದನ್ನು ಬರೀರಿ, <coughs> ತ್ರಿಭುಜ ಎ ಬಿ ಸಿ ಸಮ ಸಮರೂಪವಾಗಿದೆ ತ್ರಿಭುಜ ಡಿ ಎಫ್ ಎಫ್ಗೆ. ಪ್ರಮೇಯ ಬಂದ್ರೂ ನೀವೇನು ಮಾಡಬೇಕಾಗುತ್ತೆ, ದತ್ತ ಏನು ಬರ್ದಿದ್ದೀರೋ ಅದನ್ನು ಇದನ್ನ ಮೇಲ್ ಬರಿಬೇಕಾಗುತ್ತೆ. ಸಾಧನೀಯ ಇಲ್ಲಿ ಏನು ಬರ್ದಿದ್ದೀರೋ ಅದನ್ನು ಇಲ್ಲಿ ಬರಿಬೇಕಾಗುತ್ತೆ. ಯಾವುದಕ್ಕೆ? ಬಾಹು ಬಾಹುಕ್ಕೆ. ರಚನೆ ಸೇಮ್ ಇದೇ ಬರುತ್ತೆ, ಇಲ್ಲಿ ಮಾತ್ರ ಸಾಧನೆ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ. ಈಗ ಇನ್ನೊಂದ್ಸಲ ಕೋನ ಕೋನ ನಿರ್ಧಾರಕವನ್ನು ವಿವರಿಸ್ತೀನಿ, ಗಮನ ಇಟ್ಟು ಕೇಳ್ಕೊಳ್ಳಿ. ಫಸ್ಟು ತ್ರಿಭುಜ ಎ ಬಿ ಸಿ ಈ ತ್ರಿಭುಜವನ್ನು ತಗೊಳ್ಳೋದು, ಆಮೇಲೆ ಡಿ ಇ ಎಫ್ ತ್ರಿಭುಜವನ್ನು ತಗೊಂಡು ಕೋನ ಎ ಈಕ್ವಲ್ ಟು ಕೋನ ಡಿ ಅಂತ ಬರೆಯೋದು. ನೋಡಿ, ಮಾರ್ಕ್ ಮಾಡಿದ್ದೀನಿ, ಚಿತ್ರದಲ್ಲೇ ನಿಮಗೆ ಮಾರ್ಕ್ ಆಗಿದೆ. ಮಾರ್ಕ್ ಆದ ತಕ್ಷಣ ನೀವು ಅಲ್ಲೇ ಉತ್ತರ ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಒಂದು ಲೈನ್ ಹಾಕಿದ್ದು, ಆಗ ಕೋನ ಎ ಈಕ್ವಲ್ ಟು ಕೋನ ಡಿ, ಕೋನ ಎರಡು ಲೈನ್ ಹಾಕಿದ್ದೀನಿ, ಕೋನ ಬಿ ಈಕ್ವಲ್ ಟು ಕೋನ ಇ, ಕೋನ ಸಿ ಈಕ್ವಲ್ ಟು ಕೋನ ಎಫ್ ಅಂತ ಬರ್ದಿದ್ದೀನಿ. ನೆಕ್ಸ್ಟ್ ಸಾಧನೀಯ ಈ ತ್ರಿಭುಜದ ಎ ಬಿ ಬೈ ಕೋನಗಳು ಸಮವಾದರೆ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರ್ತದೆ ಅಂತ ನೀವು ಸಾಧಿಸಬೇಕಾಗ್ತದೆ. ಅರ್ಥ ಆಯ್ತಲ್ವಾ? ಪ್ರಶ್ನೆಯಲ್ಲಿ ಕೋನ ಕೋನ ನಿರ್ಧಾರಕ ಅಂತ ಹೇಳಿದ ತಕ್ಷಣ ಅಲ್ಲಿ ಕೋನದ ವಿಷಯನೇ ಕೊಟ್ಟಿರ್ತಾರೆ, ಅದನ್ನೇ ಇಂಪಾರ್ಟೆಂಟ್ ಆಗಿ ನೋಡಿ. ಕೋನಗಳು ಸಮವಾದರೆ, ಎರಡು ತ್ರಿಭುಜದ ಕೋನಗಳು ಸಮವಾದರೆ ಅಂತ ಇರುತ್ತೆ. ಆಮೇಲೆ ಎ ಬಿ ಬೈ ಡಿ ಅದು ಬರಿತೀರಾ. ನೆಕ್ಸ್ಟ್ ರಚನೆ ಬರೆಯೋದು ಇಂಪಾರ್ಟೆಂಟ್, ಎಲ್ಲದಕ್ಕೂ ರಚನೆ ಇದೆ ಸೇಮ್. ಎ ಬಿಗೆ ಯಾವ್ದು ಸಮ ಆಗಿರಬೇಕು? ಡಿ ಪಿ, ಅದನ್ನೇ ಬರೀತೀನಿ. ಎ ಬಿ ಸಮ ಡಿ ಪಿ ಆಗುವಂತೆ, ಎ ಸಿಗೆ ಯಾವ್ದು ಸಮ ಡಿ ಕ್ಯೂ ಆಗುವಂತೆ, ಪಿ ಬಿಂದುವನ್ನ ಯಾವುದ್ರ ಮೇಲೆ? ಡಿ ಇ ಮೇಲೆ, ಮತ್ತು ಕ್ಯೂ ಬಿಂದುವನ್ನ ಯಾವುದ್ರ ಮೇಲೆ? ಡಿ ಎಫ್ ಮೇಲೆ ಗುರುತಿಸಿ ಏನ್ ಮಾಡಬೇಕು? ಈ ಪಿ ಕ್ಯೂ ಲೈನನ್ನು ಸೇರಿಸಬೇಕು. ನೆಕ್ಸ್ಟ್ ಈ ಚಿಕ್ ಈ ತ್ರಿಭುಜ ಮತ್ತು ಈ ತ್ರಿಭುಜ, ಚಿಕ್ಕ ಚಿಕ್ಕ ತ್ರಿಭುಜ ಇದೆಯಲ್ಲ ಅದನ್ನು ತಗೊಂಡು ಇಲ್ಲಿ ಬರೆಯೋದು ಎ ಬಿ ಸಿ ಮತ್ತು ಡಿ ಡಿ ಪಿ ಕ್ಯೂ ತ್ರಿಭುಜ ಅಂತ. ನಮ್ಗೆ ಇಲ್ಲಿ ರಚನೆಯಲ್ಲೇ ಬರ್ದೆ, ಅದು ಸೇಮ್, ಏನು ತೊಂದರೆ ಇಲ್ಲ. ಎ ಬಿ ಬೈ ಸಮ ಡಿ ಪಿ ಅದನ್ನ ಬರ್ದೆ, ಎ ಸಿ ಸಮ ಡಿ ಕ್ಯೂ ಅದನ್ನೇ ಬರ್ದೆ. ಇಲ್ಲಿಂದ ಕೋನ ಎ ಈಕ್ವಲ್ ಟು ಡಿ ಅಲ್ಲಿಂದ ತಗೊಂಡೆ, ಇಲ್ಲಿಂದ ದತ್ತದಿಂದ. ಆದ್ದರಿಂದ ಬಾಕೋಬ ಸಿದ್ಧಾಂತದ ಪ್ರಕಾರ ಈ ತ್ರಿಭುಜಗಳು ಎ ಬಿ ಸಿ ಸಮ ಸರ್ವಸಮ ಡಿ ಪಿ ಕ್ಯೂ ಅಂತ ಬರಿತೀರ. ನೆಕ್ಸ್ಟ್ ಬರೆಯೋದು ಕೋನ ಬಿ ಈಕ್ವಲ್ ಟು ಕೋನ ಪಿ ಅಂತ ಬರೀತೀರ. ನೆಕ್ಸ್ಟ್ ಕೋನ ಬಿ ಈಕ್ವಲ್ ಟು ಕೋನ ಇ, ಆಮೇಲೆ ಇದನ್ನು ಬಿಟ್ಟಾಕಿ ಪಿ ಈಕ್ವಲ್ ಟು ಇ. ಇದು ಬರೆದ ತಕ್ಷಣ ಇದೆಂತಹ ಕೋನ ಆಗುತ್ತೆ? ಅನುರೂಪ ಕೋನ ಆಗುತ್ತೆ. ಅನುರೂಪ ಕೋನ ಬಂತು ಅಂತ ಹೇಳಿದ ತಕ್ಷಣ ಪಿ ಕ್ಯೂ ಏನಾಗುತ್ತೆ? ಸಮಾನಾಂತರವಾಗಿದೆ ಇ ಎಫ್ಗೆ. ಆಮೇಲೆ ಇದನ್ನು ಸಮಾನುಪಾತದಲ್ಲಿ ಬರಿತೀವಿ, D P by D E, D Q by D F ಮತ್ತು P Q by E F ಅಂತ ಬರಿತೀರಾ. ಆಮೇಲೆ ನಮಗೆ ಡಿ ಪಿ ಅಂತ ಹೇಳಿದ್ರೆ ಏನಂತ ಗೊತ್ತು? ಎ ಬಿ. ಆಗ ಅದನ್ನು ಬರೆದ್ರೆ ಏನಿಲ್ಲಿ ಸಾಧನೀಯ ಏನಿದೆಯೋ ಅದನ್ನು ಬರೆದು ಹಾಕಿದ್ರೆ ಮುಗಿದೋಯ್ತು ಮಕ್ಕಳೇ. ಇದು ನೀವು ಎರಡು ಸಲ ಪ್ರಾಕ್ಟೀಸ್ ಮಾಡಿಬಿಟ್ರೆ ನೋಡದೆ ಬರೀರಿ, ಪ್ರಾಕ್ಟೀಸ್ ಮಾಡಿ. ನಾಳೆ ಕ್ವಶನ್ ಏನಾದರೂ ಬಂದರೆ ಚೆನ್ನಾಗಿ ಬರೆದು ಫುಲ್ ಮಾರ್ಕ್ಸ್ ತೆಗೀರಿ.